ಂತೇಳಿ ಅಬ್ರಾಹಿ ರಾಜರು ಅನುಮತಿ ಕೊಟ್ಟಿದ್ದಾರೆ ರಾಜೀನಾಮೆ ಕೊಡ್ತಾರ ಅಥವಾ ಹೇಗೆ ನೀವು ಯಾವುದೇ ಕಾರಣಕ್ಕೂ ಇದು ಒಂದು ರಾಜಕೀಯ ಪಿತೂರಿ ಇದೆ ರಾಜಕೀಯ ಅಜೆಂಡ ಇದೆ ಸೊ ನಾವು ರಾಜ್ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡುವಂತ ರಮಿನೇ ಇಲ್ಲ ಅವರು ಕೊಡೋದೂ ಇಲ್ಲ ರಾಜಕೀಯವಾಗಿ ಅವರು ಪಿತೂರಿ ನಡೆಸಿದ್ದಾರೆ ರಾಜಕೀಯವಾಗಿ ನಾವು ಉತ್ತರವನ್ನು ಕೊಡ್ತೀವಿ ನೋಡಿ ಊಹಾಪೋಹಗಳು ಮುಂದೆ ಹಿಂಗಾಗುತ್ತೆ ನಾಳೆ ಹಂಗಾಗುತ್ತೆ ನಾನು ಅದ್ರ ಬಗ್ಗೆ ಮಾತನಾಡೋದಿಲ್ಲ ಒಂದೇ ಮಾತನ್ನು ಹೇಳ್ತೀನಿ ಇವತ್ತು ರಾಜ್ಯಪಾಲರ ಕುರ್ಚಿಯಾಗಿರ್ಬೋದು ರಾಜ್ಯಪಾಲರನ್ನ ಆಗಿರ್ಬೋದು ಈ ರೀತಿ ಬಿ ಜೆ ಪಿಯೇತರ ಪಕ್ಷಗಳ ಯಾವುದೇ ಸರ್ಕಾರ ದೇಶದಲ್ಲಿ ಬಂದರೆ ಈ ರೀತಿ ಕಾಡಿಸ್ತಾ ಇರೋದು ಸರ್ವೇ ಸಾಮಾನ್ಯ ಆಗಿದೆ ಈಗಾಗಲೇ ನಾನು ಮುಂಚೆನೇ ಹೇಳದ ಹಾಗೆ ಈಗಾಗಲೇ ಒಂದು ತನಿಖೆ ನಡೀತಾ ಇದೆ ಏನು ನಿವೃತ್ತ ನ್ಯಾಯಾಧೀಶರ ಒಂದು ಲೀಡರ್ಶಿಪ್ನಲ್ಲಿ ಒಂದು ತನಿಖೆ ನಡೀತಾ ಇದೆ ಇನ್ನೂ ರಿಸಲ್ಟೇ ಬಂದೆಲ್ಲ ಈ ರೀತಿ ಅವರು ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ ತಮ್ಮ ಸಂವಿಧಾನಕವಾದಂಥ ಒಂದು ಪವರನ್ನು ಅಂತಂದರೆ ಇಡೀ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ಒಕ್ಕೋರ್ಲಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ಎಲ್ಲ ಮಂತ್ರಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಂತಿದ್ದೀವಿ ಅವ್ರು ರಾಜಕೀಯವಾಗಿ ಪಿತೂರಿ ನಡೆಸಿದರೆ ನಾವು ರಾಜಕೀಯವಾಗಿ ಉತ್ತರ ಕೊಡ್ತೀವಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಿರೋದು ಖಂಡಿತವಾಗ್ಲೂ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಹಂಸರಾಜ್ ಭರದ್ವಾಜ್ ಅವರು ರಾಜ್ಯಪಾಲರಾಗಿರ್ತಾರೆ ಅವತ್ತು ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗಿದ್ದಾರೆ ಅದು ಅವಾಗೂ ಇದೇ ತರ ಸಮಸ್ಯೆ ಬಂದಿತ್ತು ಅವತ್ತು ನೀವು ಕಾಂಗ್ರೆಸ್ದವರು ಅವರು ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನಿಂದ ದುರಾಳ ಮಾಡಿಕೊಂಡು ಹಂಸರಾಜ್ ಭರದ್ರು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ ಅಂತ ನಡೆಕೊಂಡು ಯಡಿಯೂರಪ್ಪನ ಜೈಲ್ಗೆ ಹಾಕಿಸಿದ್ರು ಅಂತ ಹೇಳಿ ಯಡಿಯೂರಪ್ಪ ಯಡಿಯೂರಪ್ಪ ಸಾಹೇಬರು ಅವ್ರ ಮೇಲೆ ಕೇಸು ಯಾರು ಹಾಕಿದ್ರು ಕೆ ಸಿಆರ್ ಹಾಕಿದ್ರು ಸರ್ಕಾರ ಯಾರದಿತ್ತು ಸರ್ಕಾರ ಯಾರ್ದಿತ್ತ ಮತ್ತೆ ನೀವ್ ಹೆಂಗೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತೀರಾ ನಾನು ಬಿಜೆಪಿಯವ್ರಿಗೆ ಹೇಳ್ತೀನಿ ಬಿಜೆಪಿಯವ್ರನೆ ಯಡಿಯೂರಪ್ಪ ಸಾಹೇಬ್ರ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಒಮ್ಮೆ ಮೂರು ಬರೆ ಒಮ್ಮೆಲ್ಲಾ ಮೂರು ಬರೆ ಚೂರಿ ಹಾಕಿದಾರೆ ಬಿಜೆಪಿಯವ್ರನೇ ಯಡಿಯೂರಪ್ಪ ಸಾಹೇಬ್ರನ್ನ ಜೈಲಿಗೆ ಕಳಿಸಿದ್ದಾರೆ ತಮ್ಮ ಸರ್ಕಾರದಲ್ಲಿನೇ ತಮ್ಮ ಮುಖ್ಯಮಂತ್ರಿನೇ ಜೈಲಿಗೆ ಕಳಿಸಿದಂತವ್ರು ಇವರು ದ್ವೇಷದ ರಾಜಕಾರಣ ಇವರು ಪಕ್ಷದ ಒಳಗಡೆ ಮಾಡುವಂಥವ್ರು ಈಗ ಆ ಒಂದು ಉದಾಹರಣೆಯನ್ನು ನಮಗೆ ಕೊಟ್ಟರೆ ನಮಗೆ ಗೊತ್ತಿದೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ ಕಾಂಗ್ರೆಸ್ ಪಕ್ಷ ಶಿಸ್ತಿನ ಪಕ್ಷ ಇದು ರಾಜಕೀಯವಾಗಿ ಸಿದ್ದರಾಮಯ್ಯ ಸಾಹೇಬ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಸತ್ಯಾಂಶ ಕೊಟ್ಟು ಗೊತ್ತು ಮಾಧ್ಯಮದ ನನ್ನೆಲ್ಲ ಸಹೋದರ ನಿಮ್ಮನ್ನೆಲ್ಲರನ್ನೂ ಸೇರಿಸಿನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ಇದ್ದಾರೆ ನಲ್ವತ್ತು ವರ್ಷದ ಅವರ ಈ ಒಂದು ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ಆಡಳಿತವನ್ನು ಕೊಟ್ಟಂಥವರು ಸಿದ್ದರಾಮಯ್ಯ ಸಾಹೇಬ್ ಅವರ ಮುಖಕ್ಕೆ ಮಸಿಯನ್ನು ಬೆಳಲಿಕ್ಕೆ ಹೊಡೆದ ಹೊರಟಿದ್ದಾರೆ ಅಂತಂದರೆ ಮೊದಲು ಅವ್ರ ಕೈಗೆ ಮಸಿ ಹತ್ತಿದೆ ಜನ ಅವ್ರನ್ನ ಕೆಮ್ಮಿಸೋದಿಲ್ಲ ಈ ರಾಜ್ಯದ ಜನ ಐದು ವರ್ಷ ಸರ್ಕಾರ ನಡೆಸಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದೆ ಸುಭದ್ರವಾದಂಥ ಸರ್ಕಾರ ನಡೆಯುತ್ತೆ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವರ ಬೆನ್ನಿಗೆ ಇದೆ